ನಲ್ಮೆಯ ಸಹೋದರ ಬಂಧುಗಳೇ, ಎಲ್ಲರಿಗೂ ನಮಸ್ಕಾರಗಳು. ಹಾಗೂ ನನ್ನ ನೆಚ್ಚಿನ ವಿದ್ಯಾರ್ಥಿನಿ ವಿದ್ಯಾರ್ಥಿನಿ ಮಿತ್ರರೇ, 10ನೇ ತರಗತಿ ಓದುತ್ತಿರುವಂಥ ದ್ವಿತೀಯ ಭಾಷೆ ತಿಳಿಗನ್ನಡದಲ್ಲಿ ಓದುತ್ತಿರುವಂತಹ ಎಲ್ಲ ವಿದ್ಯಾರ್ಥಿಗಳಿಗೂ ಈ ಪಾಠ ಇಷ್ಟವಾಗಿ ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕಗಳು ಬರುವ ಸಾಧ್ಯತೆ ಇದೆ. ಅದರಿಂದ ಗಮನವಿಟ್ಟು ಲೆಸನ್ನ ಲಿಸನ್ ಮಾಡಿ ಹಾಗೂ ನಮ್ಮ ವಿಜು ಸ್ಮಾರ್ಟ್ 19 ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ, ಬೆಂಬಲ ಕೊಡಿ. ಅಸಿ ಮಸಿ ಕೃಷಿ ಈ ಪಾಠದ ಮುಂದಿನ ಭಾಗವನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈಗ ಇದುವರೆಗೂ ಲೇಖಕರು ಶ್ರೀ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮಿಗಳು ಹಸಿಯ ಬಗ್ಗೆ ಹೇಳ್ತಿರು, ಯುದ್ಧ ಸೈನಿಕರ ಬಗ್ಗೆ ಹೇಳ್ತಿರು. ಈಗ ಮಸಿ ಬಗ್ಗೆ ತಿಳ್ಕೊಳ್ಳೋಣ. ರಕ್ಷಣೆಗಿಂತ ಮುಖ್ಯವಾದುದು ಮಸಿ. ಶಿಕ್ಷಣ ಎಂದರೆ ಸಾಹಿತ್ಯ ರಚನೆ, ಪೆನ್ನು ಖಡ್ಗಕ್ಕಿಂತ ಹರಿತ ಎನ್ನುವ ಗಾದೆ ಮಾತೆ ಇದೆ. ಖಡ್ಗದಿಂದ ಸಾಧಿಸಲು ಸಾಧ್ಯವಾಗದ್ದನ್ನು ಪೆನ್ನಿನ ಮೂಲಕ ಸಾಧಿಸಬಹುದು. ಅಂದರೆ ಬರವಣಿಗೆ ಅಷ್ಟೊಂದು ಪರಿಣಾಮಕಾರಿಯಾದುದು. ಪತ್ರಿಕೆಯ ಒಂದು ಲೇಖನ, ಕಾದಂಬರಿ, ಕತೆ, ಕವನ ಹಲವರ ಬದುಕನ್ನು ಬದಲಾಯಿಸಬಲ್ಲದು. ಒಂದು ಸರ್ಕಾರ ಉರುಳಿಸಿ ಮತ್ತೊಂದು ಸರ್ಕಾರ ತರಬಹುದು. ಈ ನಿಟ್ಟಿನಲ್ಲಿ ಬರವಣಿಗೆ ಹೆಚ್ಚು ಶಕ್ತಿಶಾಲಿಯಾದುದು. ಇವತ್ತು ಸಾಹಿತಿಗಳಿಗೆ ನಾಡಿನಲ್ಲಿ ಅಪಾರ ಗೌರವ ಇರುವುದು ಈ ಸಾಹಿತ್ಯದ ಸತ್ವದಿಂದಾಗಿ. ಅಂಥ ಸಾಹಿತಿಗಳು ನಾಡಿನಲ್ಲಿ ಹೆಚ್ಚಿದಷ್ಟು ಸಮಾಜದ ಪ್ರಗತಿಯ ಮೆಟ್ಟಿಲು ತುಳಿಯಲು ಸಾಧ್ಯ. ಬಸವಾದಿ ಶಿವಶರಣರ ವಚನಗಳು, ದಾಸರ ಕೀರ್ತನೆಗಳು, ಕುವೆಂಪು ಬೇಂದ್ರೆಯಂಥವರ ಕಾವ್ಯ ಇವತ್ತಿಗೂ ಜನರ ಮೇಲೆ ಸತ್ಪರಿಣಾಮ ಬೀರಲು ಅಲ್ಲಿರುವ ಸತ್ವವೇ ಕಾರಣ. ಇದನ್ನು ಗಮನಿಸಿ ಹಿರಿಯರು ದೇಶದ ಸಮೃದ್ಧಿ ಪ್ರಗತಿ ಮಸಿಯನ್ನು ಅವಲಂಬಿಸಿದೆ ಎಂದು ಹೇಳಿದ್ದರಲ್ಲಿ ಅದರಲ್ಲಿ ಅಂತಹ ಉತ್ಪ್ರೇಕ್ಷೆ ಇದೆ ಎಂದೆನಿಸದು. ಇದರ ಅರ್ಥ ಅಂತ ತಿಳ್ಕೊಳ್ಳೋಣ ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರೇ, ಸಹೃದಯ ಬಂಧುಗಳೇ. ರಕ್ಷಣೆಗಿಂತ ಮುಖ್ಯವಾದುದು ಪ್ರಗತಿ ಅಂದರೆ ಮಸಿ. ರಕ್ಷಣೆಗಿಂತ ಮುಖ್ಯವಾದುದು ಮಸಿ. ಮಸಿ ಅಂದರೆ ಸಾಹಿತ್ಯ, ಪೆನ್ನು, ಶಿಕ್ಷಣ. ಮಸಿ ಎಂದರೆ ಶಿಕ್ಷಣ ಎಂದರೆ ಸಾಹಿತ್ಯ ರಚನೆ. ಪೆನ್ನು ಖಡ್ಗಕ್ಕಿಂತ ಹರಿತ ಎನ್ನುವ ಗಾದೆ ಮಾತಿದೆ. Pen is mightier than sword ಅಂತ ಒಂದು ಗಾದೆ ಪ್ರಾವರ್ಬ್ ಇದೆ ಇಂಗ್ಲೀಷ್ನಲ್ಲಿ, ಅದು ಕನ್ನಡದಲ್ಲೂ ಇದೆ. ಹಾಗಾದರೆ ಏನು ಆ ಗಾದೆ ಮಾತಿನ ಅರ್ಥ ಏನು? ನೋಡಿ, ಒಂದು ಪೆನ್ನು ನಲ್ಲಿ ಬರೆದಂಥ ವಿಚಾರಧಾರೆಗಳು ಹಲವರನ್ನು ತಲುಪಿ ಅವರಿಗೆ ಒಂದು ಪ್ರಜ್ಞೆ ಅರಿವು ಮೂಡಿ ಅವರ ಬದಲಾವಣೆಯನ್ನು ಹೊಂದ್ತಾರೆ.
ಇದೇ ಗಾದೆ ಮಾತು, ಪೆನ್ನು ಖಡ್ಗಕ್ಕಿಂತ ಹರಿತ ಗಾದೆ ಮಾತು. ಖಡ್ಗದಿಂದ ಸಾಧಿಸಲು ಸಾಧ್ಯವಾಗದುದನ್ನು ಪೆನ್ನಿನ ಮೂಲಕ ಸಾಧಿಸಬಹುದು. ಖಡ್ಗದಿಂದ ಹೊಡಿ ಹೊಡಿ ಅಂತ ಸಾಧನೆ ಮಾಡೋಕ್ಕಲ್ಲ, ಆದರೆ ಪೆನ್ನಿಂದ ಬರೆದಾಗ ಹಲವಾರು ಜನರಿಗೆ ತಲುಪುತ್ತೆ ಆ ವಿಚಾರಧಾರೆಗಳು. ಆಗ ತಲುಪಿದಾಗ, ಆ ವಿಚಾರಧಾರೆಗಳು ತಲುಪಿದಾಗ ಏನಾಗುತ್ತಪ್ಪ ಅಂದರೆ ಜನರಲ್ಲಿ ಬದಲಾವಣೆ ಆಗುತ್ತೆ, ಸಮಾಜ ಬದಲಾವಣೆ ಆಗುತ್ತೆ, ಒಂದು ರಾಜ್ಯ ಬದಲಾವಣೆ ಆಗುತ್ತೆ, ದೇಶ ಪ್ರಪಂಚ ಎಲ್ಲ ಬದಲಾವಣೆ ಆಗುತ್ತೆ. ಅಂದರೆ ಬರವಣಿಗೆ ಅಷ್ಟೊಂದು ಪರಿಣಾಮಕಾರಿಯಾದದ್ದು, ಎಫೆಕ್ಟಿವ್ ಆದದ್ದು. ನಾನು ಹೇಳ್ದಂಗೆ ಪತ್ರಿಕೆಯ ಒಂದು ಲೇಖನ, ಪತ್ರಿಕೆಯಲ್ಲಿ ಯಾರಾದರೂ ಸಹ ಒಂದು ಪ್ರಜಾವಾಣಿ ಇರ್ಬೋದು, ಅದೇ ರೀತಿಯ ಅನೇಕ ಹಾಯ್ ಬೆಂಗಳೂರು ಮತ್ತೊಂದೆಲ್ಲ ಇದೆಯಲ್ಲ ಮ್ಯಾಗ್ಝೈನ್ಗಳು, ಇಂಗ್ಲೀಷ್ ಮ್ಯಾಗ್ಝೈನ್ಗಳಿದ್ದಾವೆ, ಹಿಂದಿ ಮ್ಯಾಗ್ಝೈನ್ಗಳಿದ್ದಾವೆ. ಆ ಲೇಖನಗಳು, ಆರ್ಟಿಕಲ್ಸು, ಕಾದಂಬರಿ, ನಾವೆಲ್ಸು, ಕತೆ, ಕವನ ಹಲವರ ಬದುಕನ್ನು ಬದಲಾಯಿಸ್ಬೋದು, ಚೇಂಜ್ ಮಾಡುತ್ತೆ, ಕೆಲವರ ಬದುಕನ್ನು, ಜೀವನವನ್ನೇ ಚೇಂಜ್ ಮಾಡ್ತದೆ. ಹಾಗೆ ಒಂದು ಸರ್ಕಾರ ಉರುಳಿಸಿ ಮತ್ತೊಂದು ಸರ್ಕಾರ ತರ್ಬೋದು. ನೋಡಿ, ಹಿಂದೆ ಪತ್ರಿಕೋದ್ಯಮ ಅನ್ನೋದು, ಪತ್ರಿಕಾಧರ್ಮ ಅಷ್ಟು ಪ್ರಾಮಾಣಿಕತೆಯಿಂದ ಕೂಡಿತ್ತು, ಪ್ರಾಮಾಣಿಕರಾಯಿದ್ರು. ಹಿಂದೆ ಲಂಕೇಶ್ ಪತ್ರಿಕೆಯಲ್ಲಿ ಸರ್ಕಾರ ಭ್ರಷ್ಟಾಚಾರವನ್ನು ಬೆಳಕಿಗೆ ಬಂದು ಅದನ್ನು ಬರೆದಾಗ ಲಂಕೇಶ್ರವರು ಎಷ್ಟೋ ಸರ್ಕಾರಗಳು ಉರುಳಿರೋದು ನಾವು ನೋಡಿದ್ದೀವಿ. ಅಷ್ಟು ಒಂದು ದಕ್ಷತೆ ಇತ್ತು ಪಿ ಲಂಕೇಶ್ರವ್ರಿಗೆ. ಈಗ ಯಾವ ರೀತಿ ಪತ್ರಿಕೋದ್ಯಮ ಇದೆ ಅನ್ನೋದನ್ನ ನೀವು ಗಮನಿಸ್ತಾ ಇದ್ದೀರಾ ಅಲ್ವಾ? ನಾವೆಲ್ಲ ಗಮನಿಸ್ತಾ ಇದ್ದೀವಿ. ಹೀಗೆ ಕಾದಂಬರಿಗಳಲ್ಲಿ ಅನೇಕ ನಾವೆಲ್ಸಲ್ಲಿ ಒಂದು ಶೋಷಣೆ ಇರ್ಬೋದು, ಅಥವಾ ಒಂದು ಜಾತಿ ಸಮಸ್ಯೆ ಇರ್ಬೋದು, ಅಥವಾ ಒಂದೊಂದು ಪ್ರಗತಿ ಇರ್ಬೋದು, ಮತ್ತೊಂದೊಂದು ಸಾಮಾಜಿಕ ಸಮಸ್ಯೆ ಇರ್ಬೋದು, ರಾಜಕೀಯ ಸಮಸ್ಯೆಗಳು ಇರ್ಬೋದು, ಆರ್ಥಿಕ ಸಮಸ್ಯೆಗಳು, ಶೈಕ್ಷಣಿಕ ಸಮಸ್ಯೆಗಳು, ಇವೆಲ್ಲ ಬಿತ್ತರಗೊಂಡಿರ್ತವೆ, ಕಥೆಗಳಲ್ಲಿರ್ತವೆ, ಸ್ಟೋರಿಲಿ, ಕವನಗಳು, ಪಯಮ್ಸ್ ಹಲವರ ಬದುಕನ್ನು ಬದಲಾಯಿಸ್ಬೋದು, ಚೇಂಜ್ ಮಾಡ್ಬೋದು ಅಲ್ವಾ? ಹಾಗೆ ಒಂದು ಸರ್ಕಾರ ಉರುಳಿಸಿ ಇನ್ನೊಂದು ಸರ್ಕಾರ ತರ್ಬೋದು. ಇದು ಇಷ್ಟು ಒಂದು ಪೆನ್ನಿಗಿದೆ, ಮಸಿಗಿದೆ. ಹಾಗೆ ಈ ನಿಟ್ಟಿನಲ್ಲಿ ಬರವಣಿಗೆ ಹೆಚ್ಚು ಶಕ್ತಿಶಾಲಿಯಾದದ್ದು, ಶಕ್ತಿ ಅಷ್ಟು ಸ್ಟ್ರೆಂತ್ ಆದಂಥದ್ದು. ಇವತ್ತು ಸಾಹಿತಿಗಳಿಗೆ ನಾಡಿನಲ್ಲಿ ಅಪಾರ ಗೌರವ ಇದೆ, ಸಖತ್ ರೆಸ್ಪೆಕ್ಟ್ ಇದೆ ಅಂತ ಹೇಳ್ತಿದ್ದಾರೆ. ಯಾಕೆ ಲೇಖಕರು ಡಾಕ್ಟರ್ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮಿಗಳು. ಅಷ್ಟು ಅಪಾರ ಗೌರವ ಇರುವುದು ಈ ಸಾಹಿತ್ಯದ ಸತ್ವದಿಂದಾಗಿ, ಸತ್ವ ಅಂದ್ರೆ ಸಾರ, ತಿರುಳಿಂದಾಗಿ. ಅಂತಹ ಸಾಹಿತಿಗಳು ನಾಡಿನಲ್ಲಿ ಹೆಚ್ಚಿದಷ್ಟು ಸಮಾಜದ ಪ್ರಗತಿಯ ಮೆಟ್ಟಿಲು ತುಳಿಯಲು ಸಾಧ್ಯ. ಸಮಾಜ ಅನ್ನೋದು ಒಂದು ಪ್ರೋಗ್ರೆಸಿವ್ ಆಗ್ತದೆ ಅಂತ ಹೇಳಿ, ಅದರಿಂದಲೇ ಸಮಾಜದಲ್ಲಿ, ನಾಡಿನಲ್ಲಿ ಸಾಹಿತಿ ಅಪಾರವಾದ ಗೌರವವಿದೆ. ಅಂತ ಸಾಹಿತಿಗಳು ನಾಡಿನಲ್ಲಿ ಹೆಚ್ಚಿದಷ್ಟು ಒಂದು ಪ್ರಗತಿ ಅಂತ ಮೆಟ್ಟಿಲನ್ನು ತುಳಿಯಲು ಸಾಧ್ಯ ಅಂತ ಹೇಳಿ ಲೇಖಕರು ಹೇಳ್ತಿದ್ದಾರೆ.
ಬಸವಾದಿ ಶಿವಶರಣರ ವಚನಗಳು. ಬಸವಾದಿ ಬಸವಣ್ಣರು, ಅಲ್ಲಮಪ್ರಭು, ಅಕ್ಕಮಹಾದೇವಿ, ಮೋಳಿಗೆ ಮಾರಯ್ಯ, ಸಿದ್ದರಾಮ, ಆಯ್ದಕ್ಕಿ ಲಕ್ಕಮ್ಮ, ಹಡಪದ ಅಪ್ಪಣ್ಣ, ಇಂಥ ಸುಮಾರು ಜನ ವಚನಕಾರರಿದ್ದಾರೆ. ಅವರ ವಚನಗಳನ್ನು ನಾವು ನೋಡಬೇಕು. ಪ್ರಾಕ್ಟಿಕಲ್ ಇದೆ, ಪ್ರಾಕ್ಟಿಕಲ್ ಇದೆ ನೋಡಿ. ಕಾಯಕವೇ ಕೈಲಾಸ ಅಂತ ಹೇಳಿರು, ವರ್ಕ್ is worship ಅಂತ ಬಸವಣ್ಣವರು. ದಯೆಯ ಬಗ್ಗೆ ಹೇಳಿರು, ದಯೆ ಇಲ್ಲದ ಧರ್ಮವಾವುದಯ ಅಂತ ಹೇಳಿದ್ರು. ಅದೇ ಸರ್ವಜ್ಞ ಹೇಳ್ತಾನೆ, ಕೋಟಿ ವಿದ್ಯೆಗಳಿಂತ ಮೇಟಿ ವಿದ್ಯೆಯ ಮೇಲಂತ ಒಂದ್ ಕಡೆ ಹೇಳ್ತಾರೆ ಅಲ್ವಾ? ಹೀಗೆ ದಾಸರ ಕೀರ್ತನೆಗಳು. ದಾಸರು ಅಂದ್ರೆ ಪುರಂದರ ದಾಸರು, ಕನಕದಾಸರು, ಜಗನ್ನಾಥ ದಾಸರು. ಅವ್ರ ಕೀರ್ತನೆಗಳ ನೋಡಿ ಎಷ್ಟು ಚೆನ್ನಾಗಿದೆ. ಕನಕದಾಸರ ಕೀರ್ತನೆಗಳನ್ನು ನೋಡಿ, ರಾಗಿ ತಂದೀರಾ ಭಿಕ್ಷಕ್ಕೆ ರಾಗಿ ತಂದೀರಾ ಯೋಗ್ಯರಾಗಿ ಭೋಗ್ಯರಾಗಿ ಅಂತ ಒಂದ್ ಕಡೆ ಹೇಳ್ತಾರೆ. ಇನ್ನೊಂದ್ ಕಡೆ ಹೇಳ್ತಾರೆ, ತುಂಬಾ ಚೆನ್ನಾಗಿ ಹೇಳ್ತಾರೆ ಕನಕದಾಸರು ಮುಂದೆದ್ದು, ಕಲ್ಲಿನಲ್ಲಿ ಹುಟ್ಟುವ ಕಪ್ಪೆಗಳಿಗೆ ಅಲ್ಲಲ್ಲಿ ಅಡಿಗಳಿಗೆ ಆಹಾರವಿತ್ತವನಾರು, ಆ ಭಗವಂತನ ಬಗ್ಗೆ ಹೇಳ್ತಾರೆ. ಆ ವಚನಗಳು ನೋಡಿ. ಕುವೆಂಪುರವರ ಒಂದು ಸಾಹಿತ್ಯ ನೋಡಿ, ರೈತರ ಬಗ್ಗೆ ಹೇಳಿದ್ದಾರೆ, ನೇಗಿಲ ಯೋಗಿಯನ್ನ ರಚನೆ ಮಾಡಿದ್ದಾರೆ. ಅವರ ಒಂದು ಪ್ರಸಿದ್ಧವಾದ ಒಂದು ಪದ್ಯ ಇದೆ, ಗುಡಿ ಚರ್ಚ್ ಮಸೀಜಿದಿಗಳ ಬಿಟ್ಟು ಹೊರ ಬನ್ನಿ, ಮೌಢ್ಯತೆಯ ಮಾರಿಯನ್ನು ಹೊರದೋಡಲು ತನ್ನಿ, ವಿಜ್ಞಾನ ದೀವಿಗೆ ಹಿಡಿಯ ಬನ್ನಿ ಓ ಸೋದರರೇ ರಾಷ್ಟ್ರರಣಕ್ಕೆ ಅಂತ ಹೇಳ್ತಾರೆ. ಎಷ್ಟು ಚೆನ್ನಾಗಿ ಹೇಳಿದ್ದಾರೆ. ಹೀಗೆ ಅದೇ ರೀತಿ ದರಾ ಬೇಂದ್ರೆ ಕನ್ನಡದ ವರಕವಿ ಅವರು. ಕುವೆಂಪು ಕನ್ನಡದ ನಿಸರ್ಗ ಕವಿ, ವರ್ಡ್ಸ್ವರ್ತ್ ಕನ್ನಡದ ವರ್ಡ್ಸ್ವರ್ತ್ ಅಂತೀವಿ. ಈ ಬೇಂದ್ರೆಯನ್ನ ಕನ್ನಡದ ವರಕವಿ, ಗಾರುಡಿಗ ಕವಿ ಅಂತಲೂ ಸಹ ಕರಿತೀವಿ. ಇವರ ಕಾವ್ಯ ಇವತ್ತಿನ ಜನರ ಮೇಲೆ ಸತ್ಪರಿಣಾಮ ಬೀರಲು ಅಲ್ಲಿರುವ ಸತ್ವವೇ ಸಾರವೇ ಕಾರಣ. ಸಾರ ಸತ್ವ ಅನ್ನೋದು. ಇದನ್ನ ಗಮನಿಸಿ ಹಿರಿಯರು ದೇಶದ ಸಮೃದ್ಧಿ ಪ್ರಗತಿ ಮಸಿಯನ್ನು ಅವಲಂಬಿಸಿದೆ. ಮಸಿ ಅಂದ್ರೆ ಸಾಹಿತ್ಯ ಅನ್ನೋದು ಪ್ರಗತಿಯನ್ನು ಅವಲಂಬಿಸಿದೆ ಎಂದು ಹೇಳಿದ್ದರಲ್ಲಿ ಅದರಲ್ಲಿ ಇಂಥ ಉತ್ಪ್ರೇಕ್ಷೆ ಇದೆ. ಉತ್ಪ್ರೇಕ್ಷೆ ಅಂದ್ರೆ ಹೆಚ್ಚು ಹೊಗಳೋದು, ಅದೇನಿಲ್ಲ ಎಂದೆನಿಸೋದು ಅಂತೇಳಿ ಲೇಖಕರಾದ ಡಾಕ್ಟರ್ ಶ್ರೀ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮಿಗಳು ಹೇಳ್ತಾ ಇದ್ದಾರೆ. ಮುಂದುವರೆದು ಬಂದಾಗ ನಾವು ನೋಡೋದಾದ್ರೆ ಹಸಿ ಮಸಿಗಿಂತ ಮಹತ್ವದ ಕೃಷಿ. ಕೃಷಿ ಬಗ್ಗೆ ತಿಳ್ಕೊಳ್ಳೋಣ, ಇಂಪಾರ್ಟೆನ್ಸ್ ಆಫ್ agriculture. ಹಸಿ ಮಸಿಗಿಂತ ಮಹತ್ವದ ಕೃಷಿ. ಕೃಷಿಕ ನಮ್ಮ ನಾಡಿನ ಬೆನ್ನೆಲುಬು. ಒಕ್ಕಲಿಗ ಒಕ್ಕದಿರೆ ಜಗವೆಲ್ಲ ಬಿಕ್ಕುವುದು ಎನ್ನುವ ಮಾತಿದೆ. ಇನ್ನೊಮ್ಮೆ, ಒಕ್ಕಲಿಗ ಒಕ್ಕದಿದ್ದರೆ ಜಗವೆಲ್ಲ ಬಿಕ್ಕುವುದು ಎನ್ನುವ ಮಾತಿದೆ. ಅಂದರೆ ಕೃಷಿಕನೇನಾದರೂ ಸತ್ಯಾಗ್ರಹ ಮಾಡಿ ಒಂದು ವರ್ಷ ನಾವು ಭೂಮಿಯನ್ನು ಉಳುವುದಿಲ್ಲ, ಯಾವ ಬೆಳೆಯನ್ನು ತೆಗೆಯುವುದಿಲ್ಲ ಎನ್ನುವ ತೀರ್ಮಾನ ಮಾಡಿದರೆ ಗತಿ ಏನು?
ಆಹಾರವಿಲ್ಲದೆ ಬರೀ ವೈಜ್ಞಾನಿಕ ಬೆಳವಣಿಗೆಯಿಂದ ಬದುಕಲು ಸಾಧ್ಯವೇ? ಇಲ್ಲ. ನಾವು ಯಾವ ಕಾರ್ಖಾನೆಯಿಂದಲೂ ಟೊಮೊಟೊ ತಯಾರಿಸಲು, ಅಕ್ಕಿ ಪಡೆಯಲು, ರಾಗಿ ಬೆಳೆಯಲು ಸಾಧ್ಯವಿಲ್ಲ. ಇದಕ್ಕೆಲ್ಲ ಭೂಮಿಯೇ ಬೇಕು. ರೈತನ ಬೆವರು ಭೂಮಿಗೆ ಸುರಿಯಬೇಕು. ಹಾಗಾಗಿ ಸರ್ವಜ್ಞ ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆ ಮೇಲು ಅಂತ ಹೇಳ್ತಾನೆ. ನೋಡಿ, ಅವನು ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆಯೇ ಮೇಲು, ಮೇಟಿಯಿಂ ರಾಟೆ ನಡೆದುದಲ್ಲದೆ ದೇಶದಾಟವೇ ಕೆಡಗುಂ ಎಂದಿರುವುದು ಗಮನಾರ್ಹ. ಇನ್ನೊಮ್ಮೆ ಸರ್ವಜ್ಞನ ತ್ರಿಪದಿ: ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆಯೇ ಮೇಲು, ಮೇಟಿಯಿಂ ರಾಟೆ ನಡೆದುದಲ್ಲದೆ ದೇಶದಾಟವೇ ಕೆಡಗುಂ ಎಂದಿರುವುದು ಗಮನಾರ್ಹ. ಹೌದು, ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆ ಅಂದ್ರೆ ವ್ಯವಸಾಯ ಮೇಲು. ಈ ವ್ಯವಸಾಯ ಇಲ್ದಿದ್ರೆ ದೇಶದ ಆಟವೇ ನಡೆಯದು. ಆದರೆ ಇಂದು ಇಂಥ ಕೃಷಿಕರ ಗತಿ ಏನಾಗಿದೆ? ಅವನು ಒಂದೆಡೆ ನಿಸರ್ಗದ ಜೊತೆ ಸೆಣಸಬೇಕು. ಸಕಾಲಕ್ಕೆ ಸರಿಯಾಗಿ ಮಳೆ ಬರುವುದಿಲ್ಲ, ಉತ್ತಮ ಬೀಜ ಸಿಗುವುದಿಲ್ಲ, ಭೂಮಿ ಬರಡಾಗುತ್ತಿದೆ. ಕ್ರಿಮಿ ಕೀಟಗಳ ಹಾವಳಿಯಿಂದ ಬೆಳೆದ ಬೆಳೆಗೆ ವಿವಿಧ ರೋಗಗಳು ತಗುಲಿ ಬೇಸಾಯವೇ ಬೇಡ ಎನ್ನುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಮತ್ತೊಂದೆಡೆ ತಾನು ಬೆಳೆದ ಬೆಳೆಗೆ ಸರಿಯಾದ ಬೆಲೆ ಸಿಗದೆ ವ್ಯವಸ್ಥೆಯ ವಿರುದ್ಧವೂ ಹೋರಾಟ ನಡೆಸಬೇಕಾಗಿದೆ ಅಂತ ಲೇಖಕರು ಹೇಳ್ತಾ ಇದ್ದಾರೆ. ಇದರ ಅರ್ಥ ಅಂತ ತಿಳ್ಕೊಳ್ಳೋಣ. ಹಸಿ ಮಸಿಗಿಂತ ಮಹತ್ವದ ಕೃಷಿ. ಹಸಿ ಮಸಿ, ಹಸಿ ಅಂದ್ರೆ ಸೈನಿಕ, ಮಸಿ ಅಂದ್ರೆ ಸಾಹಿತ್ಯ, ಕೃಷಿ ಅಂದ್ರೆ ರೈತ. ಕೃಷಿಕ ನಮ್ಮ ನಾಡಿನ ಬೆನ್ನೆಲುಬು. ಕೃಷಿಕ, ಅನ್ನದಾತ, ರೈತ, ಇವು ನಮ್ಮ ನಾಡಿನ ಬೆನ್ನೆಲುಬು. Backbone of our province ಅಂತೀವಲ್ಲ ಅದು ಇಂಗ್ಲೀಷಲ್ಲಿ. Farmer is the backbone of our province ಅಂತ ಕರಿತೀವಿ. ಒಕ್ಕಲಿಗ ಒಕ್ಕದಿರೆ ಜಗವೆಲ್ಲ ಬಿಕ್ಕುವುದು ಎನ್ನುವ ಮಾತಿದೆ. ಅಂದ್ರೆ ಇದರ ಅರ್ಥ, ಕೃಷಿಕನೇನಾದರೂ ಸತ್ಯಾಗ್ರಹ ಮಾಡಿ ಒಂದು ವರ್ಷ ನಾವು ಭೂಮಿ ಏನು ಉಳುವುದಿಲ್ಲ, ಯಾವ ಬೆಳೆನೂ ತೆಗೆಯೋದಿಲ್ಲ ಅಂತ ತೀರ್ಮಾನ ಡಿಸೈಡ್ ಮಾಡಿ ಏನ್ ಗತಿ ಆಗ್ಬೇಕು? ಅದರಿಂದಲೇ ಒಕ್ಕಲಿಗ ಒಕ್ಕದ್ರೆ, ಒಕ್ಕಲಿಗ ಅಂದ್ರೆ ರೈತ, ವ್ಯವಸಾಯನ ಮಾಡಿದವರು ಜಗತ್ತೆಲ್ಲ ಬಿಕ್ಕೋದು ಅಳ್ತದೆ. ಬಿಕ್ಕಳಿಸ್ಕೊಂಡು ನಾವು ಉಳ್ಬೇಕಾಗುತ್ತೆ. ಅನ್ನ ಇಲ್ದವ್ರೆ, ಊಟ ಇಲ್ದವ್ರು ಏನಾಗುತ್ತೆ ಅಂತ ನಾವು ಗಮನಿಸ್ಬೇಕಾಗಿದೆ. ಡಿಯರ್ ಸ್ಟೂಡೆಂಟ್ಸ್ ಅಂಡ್ ನನ್ನ ನಲ್ಮೆಯ ಸಹೋದರ ಸಹೋದರಿಯರೇ ಹಾಗೂ ಸಹೋದರಿಯರೇ, ಇಲ್ಲಿ ಕೃಷಿಕನರು ಸತ್ಯಾಗ್ರಹ ಮುಷ್ಕರವನ್ನು ಹೂಡಿ ನಾವು ಒಂದು ವರ್ಷ ಬೆಳೆಯನ್ನು ಬೆಳೆಯಲ್ಲ ಅಂತ ಡಿಸೈಡ್ ಮಾಡಿದ್ರೆ, ತೀರ್ಮಾನ ಮಾಡಿದ್ರೆ, ಯಾವ ಇನ್ನೂ ಬೆಳೆಯಲ್ಲ ಅಂತ ಹೇಳಿ ಏನ್ ಗತಿ ಆಗುತ್ತೆ ಅಂತ ನಾವು ಅವಲೋಕಿಸ್ಬೇಕು.
ಬರೀ ವೈಜ್ಞಾನಿಕ ಸೈಂಟಿಫಿಕ್ ಡೆವಲಪ್ಮೆಂಟ್, ವೈಜ್ಞಾನಿಕ ವಿಜ್ಞಾನಕ್ಕೆ ಸಂಬಂಧಪಟ್ಟಂತ ಬೆಳವಣಿಗೆಗಳಿಂದ ಬದುಕಲು ಸಾಧ್ಯವೇ ಅಂತ ಹೇಳಿ ಲೇಖಕರು ನಮ್ಮ ಇನ್ನ ಒಂದು ಕ್ವಶನ್ ಇಟ್ಟಿದ್ದಾರೆ. ಸಾಧ್ಯ ಆಗ್ತದಾ? ಆಗಲ್ಲ. ನಾವು ಯಾವ ಕಾರ್ಖಾನೆ, ನಾವು ಯಾವ್ದಾದ್ರು ಫ್ಯಾಕ್ಟ್ರಿಗೆ ಹೋಗ್ಲಿ, ಇಂಡಸ್ಟ್ರಿಯಲ್ಗೆ ಹೋಗ್ಲಿ, ಟೊಮೆಟೊ ತಯಾರಿಸೋಕ್ಕಾಗುತ್ತಾ? ಅಕ್ಕಿ ತಯಾರಿಸೋಕ್ಕಾಗುತ್ತಾ? ರಾಗಿ ತಯಾರಿಸೋಕೆ ಸಾಧ್ಯ ಇದೆಯಾ? ಆರು ಸಹ ಚೀನಾದವರು ಡೂಪ್ಲಿಕೇಟ್ ರೈಸ್, ಅಕ್ಕಿ ಎಲ್ಲ ತಯಾರು ಮಾಡಿದ್ದ ಪ್ಲಾಸ್ಟಿಕ್ ಅಕ್ಕಿಯನ್ನೆಲ್ಲ ನೀವು ಗಮನಿಸಿದ್ರೆ ಅದರಿಂದ ಎಷ್ಟು ಕಾಯಿಲೆಗಳು ಬರ್ತವೆ ಮತ್ತೊಂದು ಅಲ್ವಾ? ಸಾಧ್ಯ ಆಗುತ್ತಾ? ಅದು ಆಗಲ್ಲ. ಹಾಗೆ ರೈತನ ಬೆವರು ಭೂಮಿಗೆ ಸುರಿಬೇಕು, ಕಷ್ಟ ಬೀಳ್ಬೇಕು ಅಂದ್ರೆ ಬೆವರು ಸುರಿಬೇಕು, ಕಷ್ಟ ಪಡಬೇಕು. ಹಾಗಾಗಿ ಭೂಮಿ ಬೇಕು. ಹಾಗಾಗಿ ಸರ್ವಜ್ಞ ಹೇಳ್ತಾನೆ, ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆ ಮೇಲು. ನಾವು ಕೋಟಿ ವಿದ್ಯೆಯನ್ನು ಕಲ್ತಿರ್ಬೋದು. ಮೇಟಿ ಅಂದ್ರೆ ವ್ಯವಸಾಯ ಮಾಡುವಂತ ಒಂದು ವಿದ್ಯೆ ಮೇಲು, ಶ್ರೇಷ್ಠ. ಮೇಟಿಯಿಂ ರಾಟಿ ನಡೆದುದಲ್ಲದೆ ದೇಶದ ಆಟವೇ ಕೆಡಗುಂ ಎಂದಿದ್ದಾನೆ. ಅಂದ್ರೆ ವ್ಯವಸಾಯ ಮೇಲೂ, ಆ ವ್ಯವಸಾಯ ಇಲ್ದಿದ್ರೆ ದೇಶದ ಆಟವೇ ನಡೆಯಲ್ಲ, ನಡೆಯದು ಅನ್ನೋದೊಂದು ಗಮನಾರ್ಹವಾದ ವಿಷಯವಾಗಿದೆ. ಆದರೆ ಇಂದು ನಾವು ಪ್ರೆಸೆಂಟ್ ಕೃಷಿಕರ ಗತಿ ಏನಾಗಿದೆ? ರೈತನ ಅನ್ನದಾತನ ಗತಿ ಏನಾಗಿದೆ? ಅವನ ಸ್ಥಿತಿ ಏನಾಗಿದೆ? ಅವನೊಂದೆಡೆ ನಿಸರ್ಗ ನೇಚರ್ ನೊಡನೆ ಸೆಣಸಾಟ ಮಾಡಬೇಕು, ಜೂಜಾಡ್ಬೇಕು, ಗ್ಯಾಮ್ಲಿಂಗ್ ಮಾಡಬೇಕು. ಸಕಾಲಕ್ಕೆ ಸರಿಯಾಗಿ ಮಳೆ ಬರಲ್ಲ, ಉತ್ತಮ ಬೀಜ ಸಿಗಲ್ಲ, ಮೋಸ ಮಾಡ್ತಾರೆ ಬೀಜದ ಅಂಗಡಿಯವರು, ಭೂಮಿ ಬರಡಾಗ್ತಿದೆ, ಡ್ರೈ ಆಗ್ತಾ ಇದೆ, ಕ್ರಿಮಿಕೀಟಗಳ ಹಾವಳಿ ಜಾಸ್ತಿ ಇದೆ, ಬೆಳೆಗೆ ವಿವಿಧ ಕ್ರಿಮಿಕೀಟಗಳ ಹಾವಳಿಯಿಂದ ರೋಗ ತಗುಲುತ್ತೆ, ಬೆಳೆಯನ್ನು ತಿಂದಾಕುತ್ತೆ, ರೈತನಿಗೆ ನಷ್ಟ ಆಗ್ತದೆ. ಆದ್ರಿಂದ ವ್ಯವಸಾಯ ಬಿಡುವೆನ್ನುವ ಪರಿಸ್ಥಿತಿ ರೈತನಿಗೆ ನಿರ್ಮಾಣವಾಗ್ತಿದೆ. ಮತ್ತೊಂದೆಡೆ ಇದೆಲ್ಲ ಇಷ್ಟೆಲ್ಲ ಬೆಳೆದ್ರು ಸಹ ಇಷ್ಟೆಲ್ಲ ಕಷ್ಟಗಳನ್ನು ಎದುರಿಸಿ ಬೆಳೆಯನ್ನ ಬೆಳೆದ್ರು ರೈತ, ಅವನು ತಾನು ಬೆಳೆದ ಬೆಳೆಗೆ ಸರಿಯಾದ ಬೆಲೆನೇ ಸಿಗ್ತೇ ಇಲ್ಲ. ಇದು ಬಹಳ ಮುಖ್ಯವಾದ ಅಂಶ. ರೈತನಿಗೆ ಬೆಂಬಲ ಬೆಲೆಯನ್ನ ಕೊಡಬೇಕು. ಅವನಿಗೆ ಸರಿಯಾದ ಬೆಲೆ ಸಿಗ್ತಿಲ್ಲ ಬೆಳೆದಂಥ ಬೆಳೆಗೆ. ಅದರಿಂದ ಮಧ್ಯವರ್ತಿಗಳ ಪಾಲಾಗ್ತಾ ಇದೆ ಅವನು ಬೆಳೆದಂಥ ಬೆಳೆಯ ಆದಾಯ. ಇದನ್ನು ತಪ್ಪಿಸ್ಬೇಕು. ಇದನ್ನು ತಪ್ಪಿಸಿದ್ರೆ ರೈತನು ಚೆನ್ನಾಗಿರ್ತಾರೆ, ನಾವು ಕೊಂಡ್ಕೊಂಡು ತಿಂತೀವಲ್ಲ ಗ್ರಾಹಕರು, ಕಸ್ಟಮರ್ಸ್, ನಾವು ಸಹ ಚೆನ್ನಾಗಿರ್ತೀವಿ. ಆದ್ರಿಂದ ಅದೇ ಬೆಲೆ ಸಿಗದೆ ವ್ಯವಸ್ಥೆ ವಿರುದ್ಧ ಹೋರಾಟ ಮಾಡ್ಬೇಕಾಗ್ತದೆ, ಸ್ಟ್ರಗಲ್ ಮಾಡ್ಬೇಕಾಗ್ತದೆ ಹಿಂದಿನ ದಿವಸದಲ್ಲಿ ರೈತ. ಮುಂದುವರೆದು ನೋಡೋಣ. ಲಾಸ್ಟ್ ಪಾಯಿಂಟು, ನಮ್ಮ ದೇಶದ ರಾಜಕಾರಣಿಗಳು, ಅಧಿಕಾರಿಗಳು, ಬಂಡವಾಳಶಾಹಿಗಳು, ವ್ಯಾಪಾರಸ್ಥರು, ಸಾಹಿತಿಗಳು, ಸಂಶೋಧಕರು, ವಿಜ್ಞಾನಿಗಳು, ಹೀಗೆ ಪ್ರತಿಯೊಬ್ಬರೂ ಬದುಕುತ್ತಿರುವುದು ಕೃಷಿಕರನ್ನು ಅವಲಂಬಿಸಿ. Depend upon the agriculture and farmer. ಯಾರ್ಯಾರು? ರಾಜಕಾರಣಿಗಳು, ಅಧಿಕಾರಿಗಳು, ಬಂಡವಾಳಶಾಹಿಗಳು, ವ್ಯಾಪಾರಸ್ಥರು, ಸಾಹಿತಿಗಳು, ಸಂಶೋಧಕರು, ವಿಜ್ಞಾನಿಗಳು.
ಕೃಷಿಕರನ್ನ ಅವಲಂಬಿಸಿ ಬದುಕ್ತಾ ಇದ್ದಾರೆ. ಆದ್ರೆ ಮೇಲಾಗಿ ಅವರೆಲ್ಲರೂ ಸಹ ಕೃಷಿಕರನ್ನ ಉಪೇಕ್ಷೆ ಮಾಡ್ತಲೇ ಬಂದಿದ್ದಾರೆ, ನೆಗ್ಲೆಕ್ಟ್ ಮಾಡ್ತಲೇ ಇದ್ದಾರೆ. ಮೇಲಾಗಿ ಇವರಲ್ಲಿ ಬಹುತೇಕ ಜನರು ಬಂದಿರುವುದು ಕೃಷಿಕರ ಕುಟುಂಬಗಳಿಂದಲೇ. ಒಬ್ಬ ರಾಜಕಾರಣಿ ಆಗಿರೋನು ಸಹ, ಒಬ್ಬ ಪ್ರಧಾನಮಂತ್ರಿ ಆಗಿರೋನು ಸಹ ಕೃಷಿಕ ರೈತರ ಮನೆಯೇ, ನಮ್ಮ ಮಣ್ಣಿನ ಮಕ್ಕಳು ಅಂತ ಹೇಳ್ಕೋತಾರೆ, ಮಣ್ಣಿನ ಮಗ ಅಂತ ಹೇಳ್ಕೋತಾರೆ ಕೆಲವರು, ಅಲ್ವಾ? ಇದರಿಂದ ನೋಡಿ, ಮೇಲಾಗಿ ಇವರಲ್ಲಿ ಬಹುತೇಕ ಜನರು ಬಂದರು ಕೃಷಿಕರ ಕುಟುಂಬಗಳಿಂದಲೇ. ನಿಜ ಸಂಗತಿ ಹೇಳ್ಬೇಕೆಂದ್ರೆ ರೈತರು ಕಷ್ಟಪಡುವವರು, ಬಹಳ ಶ್ರಮಜೀವಿಗಳು, ಕಷ್ಟಪಡುವಂತಿರುವವರು ಮತ್ತೊಬ್ರಿಲ್ಲ, ಬೇರೆ ಒಬ್ರು ಇಲ್ಲ. ಬಹಳ ಕಷ್ಟ ಕೃಷಿಯನ್ನ ಮಾಡೋದು, ವ್ಯವಸಾಯನ ಮಾಡೋದು, ಬೇಸಾಯನ ಮಾಡೋದು. ಅವರಂತೆ ತೊಂದರೆ ಅನುಭವಿಸೋರು ಬೇರೊಬ್ರಿಲ್ಲ. ಸಖತ್ ಕಷ್ಟಗಳು, ಕಷ್ಟ, ತೊಂದರೆಗಳು, ಟ್ರಬಲ್ಸ್, ಪ್ರಾಬ್ಲಮ್ಸ್ನೆಲ್ಲ ಅನುಭವಿಸ್ತಾ ಇರ್ತಾರೆ ರೈತರು. ಇವತ್ತಂತೂ ನವೇಡೇಸ್, ಈ ದಿನ, ಇಂದಿನ ದಿನಗಳಲ್ಲಿ ರೈತರು ಸಾಕಷ್ಟು ಬವಣೆಗಳು, ಅಂದ್ರೆ ಬವಣೆ ಅಂದ್ರೆ ತೊಂದರೆ, ಕಷ್ಟ, ಕಾರ್ಪಣ್ಯಗಳು ಎದುರಿಸ್ತಾ ಇದ್ದಾರೆ. ಅವು ಯಾವಪ್ಪ ಅಂದ್ರೆ ಮಳೆಯ ಅಭಾವ, ಸರಿಯಾಗಿ ಮಳೆ ಬರಲ್ಲ, ಇಲ್ಲ ಅತಿವೃಷ್ಟಿ, ಅತಿವೃಷ್ಟಿ, ವೃಷ್ಟಿ ಅಂದ್ರೆ ಮಳೆ, ಅತಿವೃಷ್ಟಿ ಅಂದ್ರೆ ಜಾಸ್ತಿ ಮಳೆ ಆಗೋದು, ಭೂಮಿ ಬರಡಾಗ್ತಿರೋದು, ಡ್ರೈ ಆಗ್ತಾ ಇರೋದು, ಕಳಪೆ ಬೀಜಗಳು, ಈ ಬೀಜದ ಅಂಗಡಿಯವರು ಹೆಚ್ಚಿನ ಲಾಭಕ್ಕಾಗಿ ಕಳಪೆ ಬೀಜಗಳನ್ನು ರೈತರಿಗೆ ಮಾರಿ ರೈತ ಆ ಬೀಜಗಳನ್ನ ಹೊಲಕ್ಕೆ ಹಾಕಿ ಬೆಳೆದಾಗ ಸರಿಯಾಗಿ ಫಸಲು ಬರಲ್ಲ. ಇದರಿಂದ ಎಷ್ಟೋ ರೈತರು ಆತ್ಮಹತ್ಯೆ ಮಾಡ್ಕೊಂಡಿರೋದು ನಾವು ಗಮನಿಸ್ಬೋದಾಗಿದೆ ಡಿಯರ್ ಸ್ಟೂಡೆಂಟ್ಸ್. ಹೀಗಾಗಿ ಈ ಬದುಕೇ ನಶ್ವರ, ಇದು ನಶ್ವರ, ನಶ್ವರ ನೋಡಿ ಒಂದು ಪದ ಬಳಸಿದರೆ, ಈ ನಶ್ವರ ಅಂದ್ರೆ ಎಲ್ಲ ಏನು ಇಲ್ದಂತ ಒಂದು ಸಾರವೇ ಇಲ್ದ ಅಂತ ಸ್ಥಿತಿ ಎನ್ನುವ ಭಾವನೆ ರೈತರಲ್ಲಿ ಬಂದಿದ್ದರೆ ಆಶ್ಚರ್ಯ ಪಡಬೇಕಾಗಿಲ್ಲ ಅಂತೇಳಿ ಲೇಖಕರು ಹೇಳ್ತಾರೆ. ಅವ್ರಿಗೂ ಸಹ ಈ ಜೀವನ ಬೇಡ, ರೈತರ ಕೆಲಸವೇ ಬೇಡಪ್ಪ ಅಂತ ಅನ್ಕೊಂಡ್ರೆ ನಾವು ಆಶ್ಚರ್ಯ ಪಡ್ಬೇಕಾಗಿಲ್ಲ, ಅಂದ್ರೆ ಆಶ್ಚರ್ಯ ಪಡಬೇಕು ಅಂತಲೂ ಆಗ್ತದೆ ಇದರ ಅರ್ಥ. ಆದರೂ ರೈತರು ನಿರಾಶಾವಾದಿಗಳಾಗದೆ ನೋಡಿ, ಅವರು ಆಶೆಯನ್ನ ಬಿಟ್ಕೊಂಡಿಲ್ಲ, ಆಸೆಯನ್ನ ಬಿಟ್ಟಿಲ್ಲ, ನಿರಾಶಾವಾದಿಗಳು ಯಾವತ್ತೂ ಆಗಿಲ್ಲ, ಆಶಾವಾದಿಗಳಾಗಿ ಬಾಳನ್ನ ಅಂದ್ರೆ ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಹಾಸಿಗೆ ಇದ್ದಷ್ಟು ಕಾಲ್ ಚಾಚ್ತಾ ಇದ್ದಾರೆ ಅಲ್ವಾ? ರೈತರೇನು ಐಷಾರಾಮಿ ಜೀವನ ಮಾಡಕ್ಕಾಗಲ್ಲ, ಲಕ್ಸರಿಲಿ ಜೀವನ ಮಾಡಕ್ ಸಾಧ್ಯ ಆಗುತ್ತೆ ರೈತರ ಕೆಲಸದಲ್ಲಿ? ಖಂಡಿತ ಸಾಧ್ಯವಿಲ್ಲ. ರೈತರು ಯಾರಿಗೂ ಮೋಸ ವಂಚನೆ ಮಾಡುವವರಲ್ಲ, ಬದಲಾಗಿ ಎಲ್ಲರಿಂದಲೂ ಸಹ ಮೋಸ ವಂಚನೆಗೆ ಒಳಗಾಗ್ತಿದ್ದಾರೆ. ಇಂಥ ಕೃಷಿಕರಿಗೆ ಬೇಕಾದ ಸತ್ವವನ್ನು ಸಾಹಿತ್ಯದ ಮೂಲಕವಾದರೂ ತುಂಬುವ ಕಾರ್ಯವನ್ನು ನಮ್ಮ ಸಾಹಿತಿಗಳು ಮಾಡದಿದ್ದರೆ ಅವರು ಕೃತಘ್ನರಾಗುವರು ಅಂತ ಲೇಖಕರು ಕೊನೆಯ ಪಾಯಿಂಟ್ ಹೇಳ್ತಿದ್ದಾರೆ. ಅಂದ್ರೆ ಇದರ ಅರ್ಥ, ರೈತರು ಯಾರಿಗೂ ಮೋಸ ಮಾಡಲ್ಲ, ವಂಚನೆ ಮಾಡಲ್ಲ, ಚೀಟ್ ಮಾಡಲ್ಲ. ಬದಲಾಗಿ ಎಲ್ಲರಿಂದಲೂ ಮೋಸ ಹೋಗ್ತಾ ಇದ್ದಾರೆ, ವಂಚನೆಗೊಳಗಾಗ್ತಾ ಇದ್ದಾರೆ. ಇಂಥ ಕೃಷಿಕರಿಗೆ ಬೇಕಾದ ಸತ್ವ ಅಂದರೆ ತಿಳುವಳಿಕೆ, ಸಾರವನ್ನ ಸಾಹಿತ್ಯ, ಲಿಟ್ರೇಚರ್ ಮೂಲಕವಾದ್ರೂ ತುಂಬೋ ಕಾರ್ಯವನ್ನು ನಮ್ಮ ಸಾಹಿತಿಗಳು, ಕನ್ನಡ ನಾಡಿನ ಸಾಹಿತಿಗಳು ಮಾಡಬೇಕು ಅಂತ. ಕನ್ನಡ ನಾಡಿನ ಸಾಹಿತಿಗಳು ರೈತರಿಗೆ ಸಾಹಿತ್ಯದ ಮೂಲಕವಾದ್ರೂ ಒಂದು ವಿಚಾರಧಾರೆಗಳನ್ನು ಸಮಾಜಕ್ಕೆ ತಲುಪಿಸಿ ಒಳ್ಳೆಯದು ಮಾಡಲಿ. ಅವರಿಗೆ ಕೃತಜ್ಞ ಅಂದರೆ ಉಪಕಾರ ಮಾಡಿದವರಿಗೆ ಅಪಕಾರ ಮಾಡೋರು, ಅಪಕಾರ ಮಾಡಬಾರ್ದು. ಅವರಿಗೆ ನಾವು ಉಪಕಾರನ, ರೈತರ ಉಪಕಾರ ಸ್ಮರಣೆ ಮಾಡ್ಕೋಬೇಕು ಅಂತ ಹೇಳಿ ಇಲ್ಲಿ ಲೇಖಕರಾದ ಡಾಕ್ಟರ್ ಶ್ರೀ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮಿಗಳವರು ತಮ್ಮ ಅಂತಿಮವಾದ ಒಂದು ನಿಲುವನ್ನು ಹೇಳ್ತಾ ಇದ್ದಾರೆ ಈ ಪಾಠದಲ್ಲಿ. ಎಲ್ಲರಿಗೂ ಸಹ ಈ ವಿಡಿಯೋ ಅರ್ಥವಾಗಿದೆ ಅಂತ ಭಾವಿಸ್ಕೊಂಡು ನಾನು ವಿಡಿಯೋನ ಮುಗಿಸ್ತಿದ್ದೀನಿ. ಈ ಪಾಠದ ಒಂದು ಪ್ರಶ್ನೋತ್ತರಗಳನ್ನು ವಿಡಿಯೋ ಮಾಡಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ಅದರ ಸದುಪಯೋಗವನ್ನು ಪಡಿಸ್ಕೊಳ್ಳಿ ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು. ನಮ್ಮ ವಿಜು ಸ್ಮಾರ್ಟ್ 19 ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.